ಐವತ್ತೊಂದು ರೂಪಾಯಿ. ಆಮೇಲೆ ಓ ಹೆಚ್ ಎಮ್ ಮೊಬಿಲಿಟಿ ಅರವತ್ತೈದು ರೂಪಾಯಿ.
ಸರ್, ಇದಂದ್ರೆ ಅಗ್ರಿಮೆಂಟ್ ಮಾಡಿರೋ ವರ್ಷನೇ ನಿಮಗೆ ಬಸ್ ಸಿಕ್ತಾ ಸರ್? ಬಸ್ ನಿಮಗೆ ಯಾವಾಗ ಸಿಕ್ಕಿರೋ ಸರ್? ಅಗ್ರಿಮೆಂಟ್ ಆಗಿರೋ ವರ್ಷನೇ ನಿಮಗೆ ಬಸ್ ಅವರು ಟ್ರಾನ್ಸ್ಫರ್ ಮಾಡಿದ್ದ ಅಲ್ಲ, ಓವರ್ ಪೀರಿಯಡ್ ಆಫ್ ಟೈಮ್ ಅವರು ನಿಮಗೆ ಬಸ್ ಕೊಟ್ಟಿಲ್ಲ?
ಅರ್ಥ ಆಗಲಿಲ್ಲ.
ಸರ್, ಇವರು ಅಗ್ರಿಮೆಂಟ್ ಡೇಟಲ್ಲೇ ಗಾಡಿ ಕೊಟ್ಟಿಲ್ಲ ಸರ್. ಒಂದರಿಂದ ಒಂದೂವರೆ ವರ್ಷ ಆದ ನಂತರ ವೆಹಿಕಲ್ ಕೊಟ್ಟಿದ್ದಾರೆ.
ಹಾಂ, ಒಂದು ವರ್ಷ ಆದಮೇಲೆ ಕೊಡ್ತಾರೆ.
ವೆಹಿಕಲ್ ನೀವು ಪ್ರೊಕ್ಯೂರ್ ಆಗಿರೋ two thousand twenty three twenty
ನಮಗೂ ಅವ್ರಿಗೆ ಅಗ್ರಿಮೆಂಟ್ ಆಗುತ್ತಲ್ಲ,
Twenty three first
two thousand twenty ತ್ರೀಯಿಂದ ಫಸ್ಟ್.
ಅವ್ರಿಗೆ ಒಂದೂವರೆ ವರ್ಷ ಟೈಮ್ ಇರುತ್ತೆ. ಅದೇನು ಒಂದೇ ಟೈಮ್ ಕೊಡಬೇಕು ಅಂತೇನಿಲ್ಲ, ಬಂದಿದ್ದ ಬಸ್ ಕಳಿಸ್ತಾ ಇರ್ತಾರೆ, ನಾವು ಇದು ಮಾಡ್ತಾ ಇರ್ತೀವಿ.
ಸರ್, ಈ ಪವರ್ ಪ್ಲೆಕ್ಸ್ ಬಸ್ಗಳಲ್ಲಿ ಇದೇ ತರ ಸಮಸ್ಯೆ ಇದೆ, ಲಾಂಗ್ ರೂಟ್ಗಳ bus.
Long route buses K S R T ಸಿದು
K S R T C sir, ಅವ್ರದ್ದು ಆಪರೇಷನ್ ಚೆನ್ನಾಗಿದೆ ಸರ್.
ಅದೇನು ಅಂಥದ್ದು ಸಮಸ್ಯೆ ಇಲ್ಲ. ಅದ್ಯಾರ್ದು ಕಂಪ್ನಿ ಅದು?
ಅವು ಎಲೆಕ್ಟ್ರಿಕ್ ಬಸ್ಗಳು ಒಲೆ
ಅದು ಒಲೆಕ್ಟ್ರೋ ಸರ್,
ಎಲೆಕ್ಟ್ರೋ. ಅದು ಬೇಕಾದ್ರೆ ಕೊಡ್ತೀನಿ, ಮಾಹಿತಿ ಕೊಡ್ತೀನಿ.
ಅದು ಸರ್, ಇವಾಗ ಪಿ ಎಂ ಇ ಡ್ರೈವ್ ಸ್ಕೀಮ್ನಲ್ಲಿ ಬೆಂಗಳೂರಿಗೆ ನಾಲ್ಕೂವರೆ ಸಾವಿರ ಇಲೆಕ್ಟ್ರಿಕ್ ಬಸ್ಸಸ್ ಬರ್ತಾ ಇದೆ. ಸೊ ಅದರಲ್ಲಿ ಏನಾದ್ರು ಚೇಂಜಸ್ ಆಗುತ್ತೆ ಅಂದ್ರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್?
ಈಗ ಅದು ಇದೇ ಸಿಸ್ಟಮ್ಮೇ, ಅದು ಇದೇ ಸಿಸ್ಟಮ್ಮೇ. ದೇಶದಲ್ಲೆಲ್ಲ ಹತ್ತು ಸಾವಿರ ಬಸ್ ಕೊಟ್ಟರಲ್ಲ, ನಮಗೆ ನಾಲ್ಕೂವರೆಗೆ ಕೊಟ್ಟಿದ್ದಾರೆ. ಆಮೇಲೆ ಇದನ್ನೆಲ್ಲ ಇದನ್ನೆಲ್ಲ ಸೆಟ್ರೇಟ್ ಮಾಡಲಿ ಫಸ್ಟು. ಇದನ್ನು ಸೆಟ್ರೇಟ್ ಮಾಡಬೇಕು. ಸೆಟ್ರೇಟ್ ಮಾಡದೆ ಬಸ್ಸುಗಳು ಕೊಟ್ಟರೆ ಸುಮ್ಮನೆ ಕೆಟ್ಟ ಹೆಸರು, ನಮಗೂ ಕೆಟ್ಟ ಹೆಸರು, ಕೇಂದ್ರ ಸರ್ಕಾರಕ್ಕೂ ಕೆಟ್ಟ ಹೆಸರು.
ಸರ್, ಕೇಂದ್ರ ಸರ್ಕಾರ
ಫಸ್ಟು ಈ ಕಂಪ್ನೀಸ್ಗೆ ಸ್ಟ್ರಿಕ್ಟಾಗಿ ಸಂಬಂಧಪಟ್ಟ ಮಂತ್ರಿಗಳು ಇದನ್ನು ರೆಕ್ಟಿಫೈ ಮಾಡಿ ಹೇಳಬೇಕು. ಇಲ್ಲಾಂದ್ರೆ ಜನ ಏನಾಗುತ್ತೆ, ಸುಮ್ಮನೆ ಬಿ ಎಮ್ ಟಿ ಸಿ ಮೇಲೆ ನಿಂತೋಗ್ಬಿಡುತ್ತೆ, ಎಲ್ಲ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗುತ್ತೆ.
ಸರ್ ಕೇಂದ್ರ ಸರ್ಕಾರದ ವಿರುದ್ಧ ಮಲತಾಯಿ ಧೋರಣೆ ಅಂತ ಆರೋಪ ಮಾಡ್ತಾ ಇರ್ತಾರೆ. ಅದೇ ಈ ವಿಷಯದ ಬಗ್ಗೆ ಏನಾದರೂ ಇಂಟರ್ಫಿಯರ್ ಮಾಡ್ತಾರಾ ಕೇಂದ್ರ ಸರ್ಕಾರ, ಇಲ್ಲ ತಾವೇ ಹೋಗಿ ಭೇಟಿ?
ನಮಗೆ ನನ್ನ ಅಭಿಪ್ರಾಯದಲ್ಲಿ ಎನ್ ಡಿ ಎ ಸರ್ಕಾರ ಇದ್ದಾಗ ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಟ್ಟು ದೇಶದ ಎಲ್ಲ ಭಾಗದಲ್ಲಿ ಸಂಸ್ಥೆಗಳಿಗೆ ಬಸ್ ಕೊಡಿಸ್ಬಿಡೋರು,
U P S
ಹಾಂ ಸಂಸ್ಥೆಗಳಿಗೆ ಕೊಟ್ಬಿಡೋರು, ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಡೋರು.
U P A.
U P A ಗೌರ್ಮೆಂಟಲ್ಲಿ U P A ಗೌರ್ಮೆಂಟಲ್ಲಿ ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಟ್ಟು ನಮಗೆ ಬಸ್ ಕೊಡೋರು. ಈಗ ಇವರೇನು ಮಾಡಿದ್ದಾರೆ, ಬಾಡಿಗೆ ಕೊಡಿಸ್ತಾ ಇದ್ದಾರೆ. ನಾವು ಬೇರೆ ಪ್ರೈವೇಟ್ ಸಂಸ್ಥೆಗಳ ಹತ್ರ ನಮಗೆ ಬಾಡಿಗೆ ಕೊಡಿಸಿದ್ದಾರೆ.
ಅದು ಚಾರ್ಜ್
Subsidy direct private agency.
ನಾವು ಬಾಡಿಗೆ ಕೊಡಲಿ, ಸಂತೋಷ, ಏನು ತೊಂದರೆ ಏನೂ ಇಲ್ಲ. ಆದರೆ ಈ ಥರದ ಅವಘಡಗಳಾಗ್ತಾ ಇದೆ, ರೆಡಿ ಮಾಡಿ ಅಂತ ಒತ್ತಾಯ ಮಾಡಿ.
ಸರ್, ಅವ್ರ ಚಾರ್ಜಿಂಗ್ ಸೆಂಟರ್ಗಳು ಎಷ್ಟಿದೆ ಸರ್? ಈಗ ನಾವು ಚಾರ್ಜ್ ಚಾರ್ಜ್ ಮಾಡೋದು, ಬ್ಯಾಟ್ರಿ ಚಾರ್ಜ್ ಮಾಡೋದು, ಅಲ್ಲೇ ಹೋಗಿ ಅಲ್ಲಿ
ಹಾಂ, ನಮ್ಮದೇ ಡಿಪೋಗಳು ಕೊಟ್ಬಿಟ್ಟಿದ್ದೀವಿ ಅವ್ರಿಗೆ
ಅಲ್ಲಿ ಹೋಗಿ ಮಾಡಿಸಿ ಬರೋದು.
Sir, B M T C
ಪೂರ್ತಿ. ನಮ್ಮ ಡಿಪೋಸೇ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ನಮ್ಮಲ್ಲಿ ಒಬ್ಬರು ಇರ್ತಾರೆ ಅಷ್ಟೇ ನೋಡ್ಕೊಳ್ಳೋಕೆ. ನಮ್ಮ ಡಿಪೋ ಯಾರಿಗಿರ್ತಾರೆ ಅಲ್ಲಿ?
sir, ಈ ಬಿ ಎಂ ಟಿ ಸಿಗೆ ಆಪರೇಷನ್ ಕಾಸ್ಟ್ ಎಷ್ಟು ಬರುತ್ತೆ
ನಮ್ಮ ನಮ್ಮವರು ನಮ್ಮ
ಡಿಪೋದಲ್ಲಿ ಯಾರು ಇರ್ತಾರೆ?
Depot manager
manager,
sir, depot manager sir.
depot manager.
depot manager.
ಒಬ್ಬ ಒಬ್ಬ ಮ್ಯಾನೇಜರ್ನ ಅಲ್ಲಿ ಹಾಕಿರ್ತೀವಿ.
ಸರ್? ತಿಂಗಳಿಗೆ
ಉಳಿದಾಗೆ ಎಲ್ಲ ನಮ್ಮ ಸ್ಟಾಫ್ ಏನೂ ಇರಲ್ಲ ಅಲ್ಲಿ, ಎಲ್ಲ ಸ್ಟಾಫು ಅವ್ರದ್ದೇ.
ಸರ್, ಇವಾಗ ಇಷ್ಟೆಲ್ಲ ಲೋಪಗಳದ್ದು ದೊಡ್ಡ ಪಟ್ಟಿ ಕೊಟ್ರಲ್ವ ಸರ್, ಕೇಂದ್ರ ಸರ್ಕಾರದ ಜೊತೆ ಅಥವಾ ಸಂಬಂಧಿಸಿದ ಸಚಿವರ ಜೊತೆಯಲ್ಲಿ ಇದಕ್ಕೆ ಮುಂಚೆ ಮಾತಾಡಿದ್ರ ಅಥವಾ ಇನ್ನ ಈಗಷ್ಟೇ ಈಗಷ್ಟೇ ಪತ್ರ ಬರೆದಿರೋದ ಸರ್? ಇದಕ್ಕೆ ಮುಂಚೆ ಏನಾದ್ರು ಮಾತಾಡಿದ್ರ ಈಗಷ್ಟೇ?
ಪತ್ರ ಬರ್ದಿದ್ದೀನಿ.
ಸರ್, ಈ ನಾಲ್ಕು ಸಂಸ್ಥೆಗಳಿಗೆ ಎಷ್ಟು ವೆಚ್ಚ ಕೊಡ್ತಾ ಇದ್ದಾರೆ ಈ ನಾಲ್ಕು ಸಂಸ್ಥೆಗಳಿಗೆ ಪರ್ ಮಂತ್
ಹಾಂ,
ಓಕೆ, ಕರೆಕ್ಟ್.
ಎಷ್ಟು ಆಪರೇಷನಲ್ ಕಾಸ್ಟ್ ಕೊಡ್ತಾ ಇದ್ದಾರೆ ಅಂದ್ರೆ ಬಿ ಎಂ ಟಿ ಸಿ ಕಡೆಯಿಂದ ಅವರಿಗೆ?
ಇದೆಯಾ ಮಾಹಿತಿ ಇದೆಯಾ?
ನೋಡಿ ಸರ್, ಒಂದು ಮೂವತ್ತೈದು ಕೋಟಿ ಹೋಗುತ್ತೆ ಸರ್. ನಾವು ತರ್ಟಿ ಫೈವ್ ಫೈವ್ ಕ್ರೋರ್ ಸರ್, ಇಪ್ಪತ್ತೈದು ಕೋಟಿ, ಇಪ್ಪತ್ತೈದು ಪ್ಲಸ್ ಹತ್ತು ಒಂದು ತಿಂಗಳು ಒಂದು ತಿಂಗಳು
ಅಲ್ಲ, ಟೋಟಲ್ ತಿಳ್ಕೊಂಡು ಹೇಳಿ. ನಾನು ಗ್ರೂಪಲ್ಲಿ ಹಾಕ್ತೀನಿ. ಒಂದು ತಿಂಗಳಿಗೆ ನಾವು ಎಷ್ಟೆಷ್ಟು ಕೊಡ್ತಾ ಇದ್ದೀವಿ ಅಂತ ನಾಲ್ಕು ಸಂಸ್ಥೆಗಳಿಗೆ ನಾನು ಹಾಕಿ ನಾನು ಗ್ರೂಪಲ್ಲಿ ಹಾಕ್ತೀನಿ, ಅವ್ರಿಗೆ
ಎಸ್
ಸರ್, ಈಗ ನೀವು ನಿಮ್ಮ ಕಂಟ್ರೋಲ್ ಇದ್ದಾಗಲೇ ಡ್ರೈವರ್ಗಳು ಕಂಟ್ರೋಲ್ ಸಿಗ್ತಾ ಇರಲಿಲ್ಲ ಸರ್.
ಗ್ರೂಪಲ್ಲಿ ಹಾಕ್ತೀನಿ.
ಬೇಕಾಬಿಟ್ಟಿ ಡ್ರೈವಿಂಗ್ ಮಾಡ್ತಾರೆ, ಬೇಕಾಬಿಟ್ಟಿ ನಿಲ್ಲಿಸ್ತಾರೆ, ಎಷ್ಟು ಆಕ್ಸಿಡೆಂಟ್ಗಳು ಆಗ್ತದೆ ಅಂತ. ಈಗ ಪ್ರೈವೇಟ್ನವ್ರಿಗೆ ಕೊಟ್ಟಿದ್ರೆ ಅವ್ರ ಕಂಟ್ರೋಲ್ ಸಿಗ್ತಾರೆ ಸರ್.
ಆಮೇಲೆ ಪ್ರೈವೇಟಲ್ಲಿ ಅವ್ರು ನಮ್ಮ ಕಂಟ್ರೋಲ್ಗೆ ಸಿಗೋದಿಲ್ಲ, ಅದೇ ಬಂದಿರೋದು. ಆಮೇಲೆ ಆಕ್ಸಿಡೆಂಟ್ಸ್ ಪ್ರಮಾಣ ನಮ್ಮದು ಈ ನೋಡಿ, ನಮಗೆ ನಮ್ಮ ಆಕ್ಸಿಡೆಂಟ್ ಪ್ರಮಾಣ ನಮ್ಮಲ್ಲಿ ಏನಾಗಿದೆ, ಡ್ರೈವರ್ಸ್ಗೆಲ್ಲ ಟ್ರೈನಿಂಗ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಇದೆಲ್ಲ ಟ್ರೈನಿಂಗ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಕ್ಸಿಡೆಂಟ್ ಪ್ರಮಾಣನೂ ನಮ್ಮದು ಕಡಿಮೆ ಆಗಿದೆ.
ಅಲ್ಲ ಸರ್, ಈಗ ಬೆಂಗಳೂರಿಗೆ ಎಷ್ಟು ಜನ ಸರ್ ಸರ್ ತಿಂಗಳಲ್ಲಿ ಎಷ್ಟು ಜನ ಸತ್ತಾರೆ ಸರ್ ಬಿ ಎಂ
ನೋಡಿ, ಉದಾಹರಣೆಗೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಆರುನೂರ ಹತ್ತೊಂಬತ್ತು ಆಕ್ಸಿಡೆಂಟ್ಸ್ ಆಗಿತ್ತು, ಮೇಜರು ಮೈನರ್ ಎಲ್ಲ ಸೇರಿ. ಆಮೇಲೆ ಕಡಿಮೆ ಆಗಿ ಐನೂರ ಅರವತ್ತೈದು, ಐನೂರ ಐವತ್ತೈದು, ಐನೂರ ಹದಿನೇಳು, ನಾನ್ನೂರ ಹದಿನಾಲ್ಕು, ಮುನ್ನೂರ ತೊಂಬತ್ನಾಲ್ಕು, ಮುನ್ನೂರ ಎಂಬತ್ತೆಂಟು, ಮುನ್ನೂರ ಮೂವತ್ತ್ಮೂರು, ಇನ್ನೂರ ತೊಂಬತ್ತ್ಮೂರು, ಇನ್ನೂರ ಎಂಬತ್ತಾರು, ಇನ್ನೂರ ಇಪ್ಪತ್ತ್ನಾಲ್ಕು, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ತೊಂಬತ್ತೆಂಟು ಆಗ ಕರೋನಾ ಇತ್ತಲ್ಲ. ಆಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕರೋನಾ ಇತ್ತು, ಇಪ್ಪತ್ತು ನೂರ ಮೂವತ್ತ್ಮೂರು. ಆಮೇಲೆ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಇನ್ನೂರ ಏಳಕ್ಕೆ ಬಂತು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಒಂಬತ್ತಕ್ಕೆ ಬಂತು, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೂರ ಎಪ್ಪತ್ತು ಆಕ್ಸಿಡೆಂಟ್ಸ್ ಆಗಿದೆ. ಆರುನೂರ ಹತ್ತೊಂಬತ್ತು ಇದ್ದಿದ್ದು ಎರಡು ಸಾವಿರದ ಎಂಟರಲ್ಲಿ, ಈಗ ಹೋದ ವರ್ಷದ್ದು, ಈ ವರ್ಷದ ಇನ್ನೂ ಏಳೇ ತಿಂಗಳು, ಹೋದ ವರ್ಷ ಬರೀ ಇನ್ನೂರ ಒಂಬತ್ತು ಆಕ್ಸಿಡೆಂಟ್ಸ್ ಆಗಿದೆ. ನಮ್ಮದು ಒಂದು ಲಕ್ಷ ಇಲ್ಲ, K S R T C ಅರವತ್ತೈದು ಸಾವಿರ ಟ್ರಿಪ್ಸ್ ಇರುತ್ತೆ ಪ್ರತಿದಿನ.
ನಮ್ದು ಅರವತ್ತೈದು
ಹೌದು ಸರ್.
ಅರವತ್ತು ಒಂದು ದಿನಕ್ಕೆ ಅರವತ್ತೈದು ಸಾವಿರ ಟ್ರಿಪ್ಸ್ ಇರುತ್ತೆ.
ಹದಿಮೂರು ಲಕ್ಷ ಕಿಲೋಮೀಟರ್ ಸರ್, ಹದಿಮೂರು ಲಕ್ಷ ಕಿಲೋಮೀಟರ್
ಹದಿಮೂರು
ಹದಿಮೂರು ಲಕ್ಷ ಕಿಲೋಮೀಟರ್ ಓಡುತ್ತೆ. ನೋಡಿ ಆಕ್ಸಿಡೆಂಟ್ಸ್ ಪ್ರಮಾಣ
ಹೋದ ವರ್ಷನೇ ನೂರ ಎಪ್ಪತ್ತು ಸರ್, ಈ ವರ್ಷ ಬರೀ ತೊಂಬತ್ತೆರಡು ಸರ್.
ಈ ಹೋದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರೀ ನೂರ ಎಪ್ಪತ್ತು ಆಕ್ಸಿಡೆಂಟ್ಸ್ ಆಗಿರೋದು. ಎಷ್ಟು? ಬರೀ ನೂರ ಎಪ್ಪತ್ತು. ಆಮೇಲೆ ಈ ವರ್ಷ ತೊಂಬತ್ತೆರಡು ಆಗಿದೆ. ಆಕ್ಸಿಡೆಂಟ್ ಪ್ರಮಾಣ ಗ್ರಾಜುಯಲ್ ಕಡಿಮೆ ಆಗಿದೆ, ಆದರೆ ಝೀರೋ ಆಗಬೇಕು, ಝೀರೋ ಮಾಡಬೇಕು ಇದನ್ನು.
ಬಟ್ ಕೆಲವು ರೋಡ್ ಡ್ರೈವರ್ಗಳು ರೋಡ್ ಇದ್ದಂಗೂ ಮಾಡ್ತಾರೆ ಸರ್
ಇಲ್ಲ, ಆಮೇಲೆ ಟೈಮಿಂಗ್ಸು ಚೇಂಜ್ ಮಾಡಿದ್ದಾರೆ. ಈಗ ಮೊದಲು ಏಳು ಟ್ರಿಪ್ಪು ಎಂಟು ಟ್ರಿಪ್ಪು ಇರ್ತಿತ್ತಲ್ಲ, ಈಗ ಟ್ರಾಫಿಕ್ ಜಾಸ್ತಿ ಆದಮೇಲೆ ಆ್ಯಕ್ಚುಲ್ ಎಷ್ಟು ಟೈಮ್ ಬೇಕು ಅಂತೇಳಿ ಅದನ್ನು ಟ್ರಿಪ್ಸು ಕೂಡ ಕಡಿಮೆ ಮಾಡಿದ್ದಾರೆ. ಸೈಂಟಿಫಿಕ್ ಆಗಿ ಎಲ್ಲ ಕೂಡ ಕಡಿಮೆ ಮಾಡಿದ್ದಾರೆ.
ರ್ಯಾಷನಲೈಸ್ ಮಾಡಿದ್ರು
ಸರ್, ಈ ಬಸ್ಸಿಗೆಲ್ಲ ಲೈಫ್ ಸ್ಪ್ಯಾನ್ ಏನಾರು ಕೊಡ್ತಾರ ಅವರು ಸಿ ಆರ್ ಸಿ ಅವರು? ಈ ಬಸ್ಸುಗಳು ಎಲೆಕ್ಟ್ರಿಕ್ ಬಸ್ಸಿಗೆಲ್ಲ ಲೈಫ್ ಸ್ಪ್ಯಾನ್ ಏನಾರು ಹೇಳಿರ್ತಾರ ಅವರು?
ಅವರು ನಮಗೂ ಅಗ್ರಿಮೆಂಟ್ ಆಗಿರೋದು ಹನ್ನೆರಡು ವರ್ಷ ಇರಬೇಕು, ಹತ್ತು ಪ್ಲಸ್ ಎರಡು, ಹತ್ತು ವರ್ಷ, ಆಮೇಲೆ ಎರಡು ವರ್ಷ ಬೇಕಾದ್ರೆ ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡ್ಕೋಬೋದು.
ಅದೇ ಹತ್ತು ಪ್ಲಸ್ ಎರಡು ಸರ್.
ಸರ್, ಈಗ ನೀವು ಕೊಟ್ಟಿರೋ ಅಂಕಿಅಂಶದಲ್ಲಿ ಬಿ ಎಂ ಟಿ ಸಿದು ಕ್ಯಾನ್ಸಲೇಷನ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಕಡಿಮೆ ಇದೆ
ಅಲ್ಲ, ತ್ರೀ ಪರ್ಸೆಂಟ್ ಕ್ಯಾನ್ಸಲೇಷನ್ ಈ ವರ್ಷ ರೀಸನ್
ಈ ವರ್ಷ. ಹೋದ ವರ್ಷ ಕಡಿಮೆ ಇತ್ತು, ಈ ವರ್ಷ ಯಾಕೆ?
ಅದು road block sir, purely road block, road block ಇಂದ ಕಿಲೋಮೀಟರ್.
road road blocks ನಮ್ಮದು ಸರ್.
ಟೋಟಲ್ ತ್ರೀ ಪರ್ಸೆಂಟಲ್ಲಿ ನಮ್ದು two percent cancellation road block ಇದೆ ಸರ್, ಟ್ರಾಫಿಕ್ ಜಾಮ್.
ನಮ್ಮದು ಅಂದರೆ ನಮ್ಮ ಇವರು ಇವ್ರ ಸಮಸ್ಯೆ ಇಲ್ಲ, ನೌಕರರ ಸಮಸ್ಯೆ ಇಲ್ಲ.
ಬಸ್ ಬ್ರೇಕ್ ಡೌನ್ಸ್ ಅಲ್ಲ.
ಬ್ರೇಕ್ ಡೌನ್ಸು ಭಾಳ ಕಡಿಮೆ ಇದೆ ನೋಡಿ. ಅವ್ರು ಕಂಪೇರ್ ಮಾಡಿದ್ರೆ ನಮ್ಮದು ಬ್ರೇಕ್ ಡೌನ್ಸು. ಆಮೇಲೆ ನಮ್ಮಲ್ಲಿ ಸ್ಟ್ರೈಕ್ ಅನ್ನೋ ಪ್ರಶ್ನೆ ಇಲ್ವಲ್ಲ, ಯಾವಾಗಲೋ ಒಂದ್ಸಲಿ ಪಾಪ ಅವ್ರೇನೋ ಇಶ್ಯೂಗಳು ಬಂದಾಗ ನಾಲ್ಕು ವರ್ಷಕ್ಕೊಂದ್ಸಲಿ ಸ್ಟ್ರೈಕ್ ಬಿಟ್ಟರೆ ನಮ್ಮಲ್ಲಿ ಸ್ಟ್ರೈಕು ಯಾವತ್ತೂ ಇರೋದಿಲ್ಲ.
ಮೀಟ್ ಮಾಡೋಕೆ ಏನಾದ್ರು ಕೇಳಿದ್ದೀರಾ ಸರ್?
ಮಾ ಹೋಗ್ತೇನೆ, ಮೀಟ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ. ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಒಂದು ಆರು ತಿಂಗಳ ಮುಂಚೆ, ಅವ್ರನ್ನ ಭೇಟಿ ಮಾಡಿದ್ದೆ. ಆಮೇಲೆ ಅವ್ರಿಗೆ ಹೇಳಿದೆ, ಡ್ರೈವರ್ಸು ನಮಗೆ ಅಂತಲ್ಲ, ಡ್ರೈವರ್ಸು ಆಯಾ ಸಂಸ್ಥೆಗಳಿಗೆ ಕೊಟ್ಬಿಡಿ. ಆಮೇಲೆ ಜಿ ಎಸ್ ಟಿದು ಒಂದು ಹೇಳಿದ್ದೆ, ಸಲಹೆ ಕೊಟ್ಟಿದ್ವಿ. ಜಿ ಎಸ್ ಟಿ ಇನ್ಪುಟ್ಟೆಲ್ಲ ಯಾರು ಮ್ಯಾನುಫ್ಯಾಕ್ಚರರ್ ಇರ್ತಾರೋ ಅವ್ರು ಕೊಡಿ ಅಂತ, ಅವಾಗ ಬಸ್ ರೇಟ್ ಕಡಿಮೆ ಆಗುತ್ತೆ ಅಂತ. ಆಮೇಲೆ ಪವರ್ ಇರುತ್ತಲ್ಲ, ಪವರು ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಅಂತ ಅವ್ರಿಗೆ ಅಧಿಕಾರ ಕೊಡಿ. ಅವಾಗೇನಾಗುತ್ತೆ, ನಮಗೇನಾಗುತ್ತೆ, ರೇಟ್ ಕಡಿಮೆ ಮಾಡ್ತಾರೆ. ಮ್ಯಾನುಫ್ಯಾಕ್ಚರ್ ಮಾಡೋದು ಬಸ್ಸು ಅವ್ರಿಗೆ ತಯಾರಿಸೋದಕ್ಕೆ ಕಡಿಮೆ ಖರ್ಚಾಗುತ್ತೆ. ಅವಾಗ ನಮಗೂ ಏನಾಗುತ್ತೆ, ಕಡಿಮೆ ಮಾಡ್ತಾರೆ ರೇಟು. ಏನೋ ಅವ್ರು ಕನ್ಸಿಡರ್ ಮಾಡಲಿಲ್ಲ ಯಾವುದೂ, ಇಲ್ಲ ಯಾವುದೂ ಮಾಡಲಿಲ್ಲ.
ಇಲ್ಲ ಸರ್, ಪವರ್ದೊಂದು ಮಾಡಿದ್ದಾರೆ ಸರ್, ಪವರ್ದೊಂದು ಓಪನ್ ಮಾಡಿದ್ದಾರೆ.
ಪವರ್ದೊಂದು ಮಾಡಿದ್ರ ಓಪನ್ ಮಾರ್ಕೆಟ್ ಅದೊಂದು ಸಲಹೆ ಕೊಟ್ಟಿದ್ವಿ, ಅದನ್ನು ಮಾಡಿ. ನಮಗೇನಾದ್ರೆ ಮಿನಿಸ್ಟ್ರಿ ಬೇಗ ಇಂಟರ್ಫಿಯರ್ ಆಗಿ ಈ ಇಂಪಾರ್ಟೆಂಟ್ ಎರಡು ಪಾಯಿಂಟು ನಮಗೆ ಈ ಬ್ರೇಕ್ ಡೌನ್ಸು ಎರಡು ಕಾರಣದಿಂದ ಆಗುತ್ತಲ್ಲ, ಅದನ್ನು ಅವರು ಮ್ಯಾನುಫ್ಯಾಕ್ಚರರ್ಸ್ಗೆ ಹೇಳಿ ಹೇಳಬೇಕು. ನಾವು ಸಾಕಷ್ಟು ಮೀ ಎಷ್ಟು ಮೀಟಿಂಗ್ಸ್ ಆಯ್ತಪ್ಪ ಒಟ್ಟು ಅವ್ರ ಜೊತೆ?
ಸರ್, ನೀವು ಅವ್ರ ಲೆಟರ್ ಬರೆದು ಯಾವ ರೆಸ್ಪಾನ್ಸ್ ಬಂದಿಲ್ಲ
ಹತ್ತು ಹತ್ತರ ಮೇಲೆ ಮೀಟಿಂಗ್ ಮಾಡಿದ್ದಾರೆ ಸರ್, ಹತ್ತಕ್ಕಿಂತ ಜಾಸ್ತಿ ಮೀಟಿಂಗ್ ಮಾಡಿದ್ದಾರೆ.
ಅಲ್ಲ, ಒಟ್ಟು ಎಷ್ಟು ಮೀಟಿಂಗ್ ಆಗಿದೆ? ಹಾಂ, ಹತ್ತಕ್ಕಿಂತಲೂ ಮೀಟಿಂಗ್ಸು ನಮ್ಮ ಹಳೆ ಎಮ್ ಡಿ ಅವರೇ ಮಾಡಿದ್ದಾರೆ, ನೀವು ಒಂದು ಮಾಡಿದ್ರೆ ಇವರು ಒಂದು ಮಾಡಿದ್ದಾರೆ.
ನಾನು ಒಂದು ಮಾಡಿದ್ದೀನಿ ಸರ್ ಲಾಸ್ಟ್ ವೀಕ್.
ಇವರು ಬಂದು ಹದಿನೈದು ದಿನ ಆಯಿತು, ಒಂದು ಮೀಟಿಂಗ್ ಮಾಡಿದ್ದಾರೆ.
ಏನ್ ಹೇಳ್ತಾರೆ ಸರ್ ಮೀಟಿಂಗ್ ಅಲ್ಲಿ? ಏನು
ಏನು ಹೇಳ್ತಾರೆ ಹೇಳ್ಬಿಡಿ.
ಈಗ ಆ, ಪ್ರತಿಯೊಂದು ಕಂಪನಿ ಜೊತೆಗೇನು ನಾವು ಸಪ್ರೇಟ್ ಆಗಿನೇ ಮೀಟಿಂಗ್ ಮಾಡಿದ್ದೀವಿ. ಅದರಲ್ಲಿ ಅವ್ರದ್ದು ಏನೇನು ನ್ಯೂನತೆಗಳಿದೆ, ಅದನ್ನು ಅದರಿಂದ ನಮ್ಮ ಆಪರೇಷನ್ ಹೆಂಗೆ ಬಾಧಿತರಾಗ್ತದೆ ಮತ್ತು ಯಾವ ರೀತಿಯಲ್ಲಿ B B M T C road ನಾವು ಕವರ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಎಲ್ಲವನ್ನು ಕೂಡ ಅವರಿಗೆ ನಾವು ತೋರಿಸ್ಕೊಟ್ಟಿದ್ದೀವಿ. ತೋರಿಸಿದ ಮೇಲೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಈ ಬ್ಯಾಟ್ರಿಗೆ ಏನು ಸಮಸ್ಯೆಯನ್ನು ನಾವು ಪ್ರಧಾನವಾಗಿ ಅವರಿಗೆ ತೋರಿಸಿದಾಗ ಅದನ್ನು ಅಪ್ಗ್ರೇಡ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಈಗ ಮಾಡಿದ್ದೀವಿ. ಒಂದು ಟ- ಒಂದಿಷ್ಟು ನಂಬರ್ ನಮ್ಗೆ ಹೇಳಿದ್ದಾರೆ, ಇಷ್ಟು ಬಸ್ಸುಗಳಲ್ಲಿ ನಾವು ಅಪ್ಗ್ರೇಡ್ ಮಾಡಿದ್ವಿ, ಅದನ್ನು ಸ್ವಲ್ಪ ಮಾದರಿಯಾಗಿ ನಾವು ಮಾಡಿದ್ವಿ, ನೀವು ಅದನ್ನು ಅನಲೈಸ್ ಮಾಡಬಹುದು ಅಂತ. ಈಗ ನಮ್ಮ ಟೀಮ್ ಅದನ್ನು ಒಂದು ಎರ- ಕಳೆದ ಎರಡು ದಿವಸದಿಂದ, ಈಗ ಒಂದು ಒಂದು ವಾರ ಇತ್ತೀಚೆಗೆ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಒಂದು ಎರಡು ದಿವಸದಿಂದ ನಾವು ಮಾನಿಟರ್ ಮಾಡ್ತಾ ಇದೀವಿ, ಅದರಿಂದ ಏನಾದ್ರು ಸುಧಾರಣೆ ಆಗ್ತದಾ ಇಲ್ವಾ ಅಂತ. ಎರಡನೇದು ಅವ್ರಿಗೆ ನಾವು ಏನು ಹೇಳಿದ್ವಿ, ಪ್ರತಿ ದಿವಸ ಈ ಥರ ಶೆಡ್ಯೂಲ್ ಕ್ಯಾನ್ಸಲೇಷನ್ ಅಂದ್ರೆ ನಮ್ಗೇನು ಆರ್ಥಿಕ ನಷ್ಟ ಆಗ್ತದೋ ಅದನ್ನು ನಾವು ಕಂಪ್ಲೀಟ್ ಆಗಿ ರಿಕವರಿ ಮಾಡಲಿಕ್ಕೂ ಕೂಡ ನಾವು ಕ್ರಮಗಳನ್ನು ತಗೊಳ್ತೀವಿ. ಸೊ ಇದನ್ನು ಇಮಿಡಿಯೇಟ್ ಆಗಿ ಆ, ಸುಧಾರಣೆ ಮಾಡ್ಕೋಬೇಕಂತ ಒಂದು ಸೂಚನೆಗಳನ್ನು ಕೊಟ್ಟಿದ್ದೀವಿ, ಒಪ್ಕೊಂಡಿದ್ದಾರೆ. ಈಗ ಸುಧಾರಣೆ ಮಾಡೋದಕ್ಕೆ ಕೆಲವೊಂದು ಕ್ರಮಗಳನ್ನು ತಗೊಂಡಿದ್ದಾರೆ, ಅದನ್ನು ನಾವು ಆ, ಇದು ಮಾಡ್ತಾ ಇದೀವಿ, ನೋಟ್ ಮಾಡ್ತಾ ಇದೀವಿ. ನಿಜವಾಗ್ಲೂ ಅದರಿಂದ ಫಲ ಸಿಕ್ಕಿದ್ರೆ then we will look into it, further analysis ಮಾಡ್ತೀವಿ.
ಇದುವರೆಗೂ ಎಷ್ಟು ಏನು ಎಸ್ಟಿಮೇಟ್ ಮಾಡಿದ್ದೀರಾ, ಎಷ್ಟು ಅವ್ರಿಗೆ ಇದು ಮಾಡ್ಬೋದು ಅಂತ, ಏನು ಲಾಸ್ ಎಷ್ಟಾಗಿದೆ ಅಂತ ಅದನ್ನ ಅಟ್ಲೀಸ್ಟ್ ಅವ್ರ ಹತ್ರ ಕಟ್ ಮಾಡಲಿಕ್ಕೆ?
ಈಗ ಈ- ಈ- ಈಗ ನಾವು ಅವ್ರಿಗೆ ಪೆನಾಲ್ಟಿಯಾಗಿ ನಮ್ದು ಏನು ಇದೆಯೋ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಹನ್ನೆರಡು ಕೋಟಿ ತನಕ ಇಲ್ಲಿ ತನಕ ಅವರಿಂದ ನಾವು ರಿಕವರಿಯನ್ನು ಮೀನ್ಸ್ ನಾವೇ ಅವ್ರು ಕೊಡುವಾಗ ಬುಕ್ ಇದು ಮಾಡ್ಕೊಳ್ತೀವಿ, ಅವ್ರಿಗೆ ಏನು ಪೇಮೆಂಟ್ ಮಾಡ್ತೀವೋ ಅದರಲ್ಲಿ. ಮುಂದೆ ನಾವು ಅವ್ರಿಗೆ ಹೇಳಿದ್ದೀವಿ ಈ ರೀತಿನಲ್ಲಿ ಪದೇ ಪದೇ, ಯಾಕಂದ್ರೆ ಇತ್ತೀಚೆಗೆ ಒಂದು ಲಾಸ್ಟ್ ಒನ್ ವೀಕ್ನಲ್ಲಿ ನೋಡಿದರೆ ಸ್ಟ್ರೈಕ್ ಅಂತ ಮಾಡಿ ಸಡನ್ ಆಗಿ ಏನು ಮಾಡ್ಬಿಡ್ತಾರೆ ಅಂದ್ರೆ ಆಪರೇಷನ್ ಕ್ಯಾನ್ಸಲ್ ಮಾಡ್ತಾರೆ. ಆ ರೀತಿನಲ್ಲಿ ಏನಾದ್ರು ನಮ್ಗೆ ಆರ್ಥಿಕ ನಷ್ಟ ಮತ್ತೆ ನಮ್ಗೆ ಆಪರೇಷನ್ಸ್ ತಡೆ ಮಾಡಿದ್ರೆ ಆವಾಗ ಎಕ್ಸ್ಟ್ರಾ ಪೆನಾಲ್ಟಿ ಆಗ್ತೀವಿ ಅಂತ ಹೇಳಿದೀವಿ, over and above penalty.
ಇದು over and above penalty.
ಅದು ಹಿಂದೆ ಅಗ್ರಿಮೆಂಟ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಇನ್ನು ಬಿಗಿಯಾಗಿ ಮಾಡ್ಕೋಬೇಕಾಗಿತ್ತು. ಅಷ್ಟು ಅಡ್ಮಿ ಇದರಲ್ಲಿ ಬಿಗಿ ಇಲ್ಲ.
ಟ್ವೆಂಟಿ ಒನ್ನಲ್ಲಿ ಆಗಿದೆ sir, twenty one twenty two
Twenty one twenty two.
ಇದು ಟರ್ಮ್ ಎಷ್ಟು ವರ್ಷ ಸರ್ ಅದು?
ಸರಿ
Ten plus two ten plus two ಇನ್ನೂ ಆಲ್ಮೋಸ್ಟ್ ಒಂದು ಆರು ವರ್ಷ ಏಳು ವರ್ಷ ಇದೆ.
Twelve years. ಒಂದು ರಿವೈಸ್ ಮಾಡೋಕ್ಕಾಗಲ್ಲ.
ಫಸ್ಟ್ ಮಾಡ್ಕೊಂಡಿದ್ದವರು, ಆಮೇಲೆ ಬಂದವ್ರದೆಲ್ಲ ಇನ್ನೂ ಹತ್ತು ವರ್ಷ ಇದೆ.
ಅಂದ್ರೆ ನಿಮ್ಮ ಇದು ಅನಲೈಸ್ ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಸೊ ಬ್ಯಾಟ್ರಿ ಲೈಫ್ ಕಡಿಮೆ ಆಗ್ತಾ ಹೋಗುತ್ತೆ, ನೆಕ್ಸ್ಟ್ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು ಅಂತ ಏನಾದ್ರು ಆಂಟಿಸಿಪೇಟ್ ಮಾಡ್ತಾ ಇದ್ದೀರಾ?
ಇಲ್ಲ, ನಾವು ಅದನ್ನು ಫೋರ್ಕಾಸ್ಟ್ ಮಾಡಿದೀವಿ, ಕೆಲವೊಂದು ವಿಷಯಗಳನ್ನು ಫೋರ್ಕಾಸ್ಟ್ ಮಾಡಿದೀವಿ. ಅವ್ರದ್ದು ಬ್ಯಾಟ್ರಿ ಯೂಶುವಲಿ ನಾಲ್ಕು ವರ್ಷಗಳ ನಂತರ ಆಪರೇಷನ್ ಎಫಿಷಿಯನ್ಸಿ ಎಷ್ಟು ಕಡಿಮೆ ಆಗಬೇಕಾಯಿತು, ಈಗಲೇ ಎಷ್ಟು ಆಪರೇಷನ್ ಎಫಿಷಿಯನ್ಸಿ ಕಡಿಮೆ ಆಗ್ತಾ ಇದೆ. ಮತ್ತೆ ಅವರು ನಮ್ಗೆ ಸ್ಟ್ಯಾಂಡರ್ಡ್ ಆಗಿ ಪ ಒಂದು ಚಾರ್ಜ್ ಮಾಡಿದ ಮೇಲೆ ನೂರ ಇಪ್ಪತ್ತು ಕಿಲೋಮೀಟರ್ ನೂರ ಅರವತ್ತು ಕಿಲೋಮೀಟರ್ ಅಂತ ಏನು ಕೊಡಬೇಕು, ಅದು ಒಂದು ಪರ್ಟಿಕ್ಯುಲರ್ ಲೆವೆಲ್ಗೆ ಹೋದ ಮೇಲೆ ವಾಪಸ್ ಬರುತ್ತಲ್ವ ಗಾಡಿ, ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕಿಲೋಮೀಟರ್ನಲ್ಲಿ ವಾಪಸ್ ಬಂದಿದೆ ಅಂತ. ಫ್ಯಾಕ್ಟ್ಸ್ ಎಲ್ಲ ಅವ್ರಿಗೆ ನಾವು ತೋರಿಸ್ಕೊಟ್ಟಿದ್ದೀವಿ. ಈ ರೀತಿಯಲ್ಲಿ ಎಲ್ಲೆಲ್ಲಿ ನ್ಯೂನತೆಗಳಾಗಿದೆ ಅಂತ ಅದನ್ನು ಕರೆಕ್ಷನ್ ಮಾಡ್ತೀವಿ ಅಂತ ಒಂದು ಭರವಸೆನೂ ಕೊಟ್ಟಿದ್ದಾರೆ. ಅದನ್ನು ನಾವು ಮಾನಿಟರ್ ಮಾಡ್ತೀವಿ. ಮಾನಿಟರ್ ಮಾಡಿ ಒಂದು ಮುಂದಿನ ಕ್ರಮಗಳನ್ನು ತಗೊಳ್ತೀವಿ.
ಈ ನಾಲ್ಕು ಕಂಪನಿಗಳು ಮೀಟಿಂಗ್ ಇದ್ದು.
ಹೌದು ಹೌದು.
ಈಗ ನಾವು ಇದು ಮಂತ್ರಿಗಳ ಗಮನಕ್ಕೆ ತಂದರೆ ಫ್ಯೂಚರಲ್ಲಿ ಬಸ್ಸಸ್ ಕೊಡ್ತಾರಲ್ಲ, ಅದರಲ್ಲಾದರೂ ರೆಕ್ಟಿಫೈ ಮಾಡ್ಕೊಳ್ಳಿ.
ರೈಟ್,
ಇದು ನಾವು ಅವ್ರ ಗಮನಕ್ಕೆ ತರದೇ ಇದ್ರೆ ಏನಾಗುತ್ತೆ, ಇದೇ ಥರ ಬಸ್ಸುಗಳು ಕೊಡ್ತಾರೆ. ಅಟ್ಲೀಸ್ಟ್ ಕೇಂದ್ರ ಸರ್ಕಾರದವರು ಕರೆದು ಈ ಥರ ಕಂಪ್ಲೇಂಟ್ಸ್ ಇದೆ, ಇದನ್ನು ನೀವು ಸರಿ ಮಾಡಿ ಅಂತ ಅವರಾದರೂ ಹೇಳೋದಕ್ಕೆ ಒಂದು ಅವಕಾಶ.
ಸರ್, ಅವ್ರ ಬಸ್ ಡ್ರೈವರ್ ಟ್ರೈನಿಂಗಿಗೆ ಯಾವ ರೀತಿಯಾಗಿ ರೂಲ್ಸ್ ಇದೆ ಸರ್? ಇವಾಗ ಬಿ ಎಂ ಟಿ ಸಿಗೆ ಆದರೆ ನೀವು ಎ ಕ್ಯಾಟಗರಿ, ಬಿ ಕ್ಯಾಟಗರಿ ಅಂತೆಲ್ಲ ಟ್ರೈನಿಂಗ್ ಕೊಡ್ತೀರಾ. ಇ ವಿ ಬಸ್ ಡ್ರೈವರ್ಸ್ಗೆ ಯಾವ ರೀತಿ ಟ್ರೈನಿಂಗ್ ಇರುತ್ತೆ?
ಈಗ ಅಂದ್ರೆ ಸದ್ಯ
ನಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಡ್ರೈವರ್ಸ್ ಇರ್ತಾರಮ್ಮ. ನಮ್ಮಲ್ಲಿ ನಮ್ಮಲ್ಲಿ ಪರ್ಮನೆಂಟ್ ಅಲ್ವಾ ಎಂಪ್ಲಾಯ್ಮೆಂಟು, ಅದರಲ್ಲಿ ಏನಾಗುತ್ತೆ, ಬರ್ತಾರೆ ಹೋಗ್ತಾ ಇರ್ತಾರೆ ಪ್ರೈವೇಟ್ ಇದರಲ್ಲಿ
ಇವಾಗ ಸಿಕ್ಸ್ ಮಂತ್ಸಲ್ಲಿ ಟ್ವೆಂಟಿ ಸಿಕ್ಸ್ಕಿನ್ನ ಜಾಸ್ತಿ ಆಕ್ಸಿಡೆಂಟ್ ಆಗಿದೆ ಇ ವಿ ಬಸ್ಸಿಗೆ.
ಜಾಸ್ತಿ. ಅದಕ್ಕೆ ನಿಮಗೆ ನಿಮಗೆ ಯಾಕಂದರೆ ಬರೀ ಬಿ ಎಮ್ ಟಿ ಸಿಯಿಂದನೇ ಆಗ್ತಾ ಇದೆ ಅಂತೇಳಿ ಜನಕ್ಕೂ ತಪ್ಪು ಕಲ್ಪನೆ ಇರುತ್ತಲ್ಲ, ಆ ಕಲ್ಪನೆ ಸರಿ ಇಲ್ಲ ಅಂತೇಳಿ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಏನು ಮುಚ್ಚುಮರೆ ಇಲ್ಲ.
ಲೆಟ್ರಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದೀರಾ ಸರ್?
ಇದರಲ್ಲಿ ಏನಿದೆಯೋ ಎಲ್ಲ ಅದರಲ್ಲಿರೋದೇ ಇದರಲ್ಲಿರೋದು.
ಸರ್, ಅವ್ರು ಹೆಲ್ತ್ ಫಿಟ್ನೆಸ್ ಸರ್ಟಿಫಿಕೇಟ್ ತಗೊಳ್ಳೋದಿಲ್ವಾ ಸರ್? ಅವರು ಡ್ರೈವರ್ಸ್ ಹೆಲ್ತ್ ಫಿಟ್ನೆಸ್ ಸರ್ಟಿಫಿಕೇಟ್ ತಗೊಳ್ಳೋದಿಲ್ಲ.
Drivers
health fitness certificate ನಾವೇನೋ ತಗೊಳ್ತೀವಿ ಅಂತ ಕೇಳ್ತಾರೆ ಸರ್. ಅದರಲ್ಲಿ ನೋಡ್ಕೊಂಡೇ ಅವ್ರು ಅಪಾಯಿಂಟ್ ಮಾಡಿರ್ತಾರೆ ಸರ್.
ಫಿಟ್ನೆಸ್ ಸರ್ಟಿಫಿಕೇಟ್
ಅದೆಲ್ಲ ಅವರು ಕಂಪ್ನಿಯವ್ರು ಮಾಡ್ತಾರೆ. ಇಲ್ಲ, ನಮ್ಮ ಅವ್ರ ಅಗ್ರಿಮೆಂಟ್ ಅದೆಲ್ಲ ಇರುತ್ತೆ, ನಮ್ಮ ಅಗ್ರಿಮೆಂಟು ಅವ್ರ ಅಗ್ರಿಮೆಂಟಲ್ಲಿ ಅದೆಲ್ಲ ಇರುತ್ತೆ. ಆದರೆ ಏನಾಗುತ್ತೆ, ಈ ಸಹಜವಾಗಿ ಏನಾಗುತ್ತೆ, ಪ್ರೈವೇಟ್ ಆಪ್ರೇಟರ್ಸ್ಗೆ ಸ್ಯಾಲ್ರೀಸ್ ಎಲ್ಲಿ ಕೊಡ್ತಾರೆ, ಅವರು ಬೇರೆ ಕಡೆ ಹೋಗ್ತಾ ಇರ್ತಾರೆ. ಬೇರೆ ಯಾರೋ ಒಂದು ಐದು ಸಾವಿರ ಜಾಸ್ತಿ ಕೊಡ್ತೀವಿ ಅಂದರೆ ಅಂಥ ಕಡೆ ಶಿಫ್ಟ್ ಆಗ್ತಾರೆ ಸರ್. ಪಾಪ ಅವ್ರ ತಪ್ಪು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಇನ್ನೇನು ಇಲ್ವಲ್ಲ, ಪ್ರೆಸ್ನವ್ರು ಮಾತ್ರನಪ್ಪ, ಮಿಗ್ದವರೆಲ್ಲ ಸ್ವಲ್ಪ ಕೂತ್ಕೊಳ್ಳಿ. ಪ್ರೆಸ್ನವ್ರು ಮಾತ್ರ, ಮಿಗ್ದವರೆಲ್ಲ ಇರಿ.
ಈ ಕಡೆ ಸಿಕ್ಕಾಕೊಂಡ್ಬಿಡ್ತೀವಿ.
ಒಳಗುವ ನಡೀರಿ, ಒಳಗೆ ಕೂತ್ಕೊಳ್ಳಿ. ನವೀನ್, ವರ್ಕಿಂಗ್ ಲಂಚ್ ಇದೆ,
ಸರ್, ನಾಯಕತ್ವ ಬದಲಾವಣೆ ಚರ್ಚೆಗಳು ಮುನ್ನೆಲೆ ಬರ್ತಾ ಇದೆ.
ಅದೆಲ್ಲ ಏನು ಮಾತಾಡಲ್ಲ,
ಅಲ್ಲ ಸರ್, ನಮಗೆ ಹೇಳಿ ಸರ್, ಸಿಎಂ ಹೆಸರು ಬೇರೆ ಬೇರೆ ಹೆಸರು ಕೇಳ್ತಾರೆ, ನಿಮ್ದು ಯಾಕಿಲ್ಲ ಅಂತ. ನಿಮಗೇನು ಆಸಕ್ತಿ ಇಲ್ಲ
ನಾವೇನು ಮಾತಾಡಲ್ಲ,
ಸರ್ ಸರ್ ಸಚಿವ ಸಂಪುಟ ಪುನರ್ರಚನೆ ಆಗುತ್ತಲ್ಲ ಸರ್?
ಏನು ಮಾತಾಡಲ್ಲ. ಮೊನ್ನೆ ನೀವು ಬಂದಾಗ ಎಲ್ಲ ಮಾತಾಡಿದ್ವಿ ನಾಲ್ಕೈದು ದಿವಸ ಮುಂಚೆ.
ಸರ್, ನಾಯಕತ್ವ ಬದಲಾವಣೆ ವಿಚಾರ ಅಭಿವೃದ್ಧಿ ಮೇಲೆ ಏನಾದ್ರು ಪ್ರಭಾವ ಬೀರ್ತಿದ್ಯಾ ಅಂತ, ಬೀರ್ತಿದ್ಯಾ ಅಂತ?
ಏ ಇಲ್ಲ, ಇದು ಇಂಪಾರ್ಟೆಂಟ್ ವಿಚಾರ, ಡೈಲ್ಯೂಟ್ ಆಗ್ಬಿಡುತ್ತೆ.
ಸರ್, ಅದ ಇನ್ನೊಂದು ಶೀಟ್ ಒಂದು ಕೊಡಿ, ಇನ್ನೊಂದು ಅದನ್ನ ಡೇಟಾದ ಒಂದು ಕೊಡಿ ಅಲ್ಲ, ಇನ್ನೊಂದು ಇನ್ನೊಂದು ಆ ಕಡೆ ಆ ಕಡೆ ನಮಗೆ ಕೊಟ್ಟದೆ ಕೊಡ್ತೀನಿ ಸರ್, ಕೊಟ್ಟದೆ ಕೊಡ್ತೀನಿ.
ಬೇಕಾ? ಇದ ಕೊಡ್ತೀನಿ ರೀ, ತಗೊಳ್ಳಿ, ನೀವೇ ತಗೊಳ್ಳಿ. ನವೀನ್, ಹಾಂ ಬಂತಾ?
ಸರ್, ಇದು ಸರ್ ಗ್ರೂಪಲ್ಲಿ ಒಂದೊಂದು ಕಾಪಿ ಹಾಕ್ಬಿಡಿ ಸರ್, ಇಂಗ್ಲೀಷ್ ಮತ್ತೆ ಕನ್ನಡ ಗ್ರೂಪಲ್ಲಿ ಗ್ರೂಪಲ್ಲಿ ಇಂಗ್ಲೀಷ್ ಕಾಪಿ ಕೊಟ್ಟು ಲೆಟರ್ ಕೊಟ್ಟಿಲ್ಲ ಗ್ರೂಪಲ್ಲಿ.
ಹಾಂ ಕೊಡಿ. ಕೊಟ್ಟಿಲ್ವಾಗ ನಿಮಗೆ ಕಾಪಿಲಿ ಕೊಟ್ಟಿಲ್ವಾ? ಕಳಿಸ್ತೀನಿ ಬಿಡಿ, ಆಯಿತು. ಅದು ಪಿ ಡಿ ಎಫ್ ಮಾಡಿ.